ಕುಂಭರಾಶಿ ಕುಂಭ ರಾಶಿಗೆ ರಾಹು ಬರ್ತಾ ಇದೆ. ಎರಡನೇ ಮನೆಯಿಂದ ಕುಂಭ ರಾಶಿಗೆ ಬರ್ತಾ ಇದೆ. ಸಪ್ತಮದಲ್ಲಿ ಕೇತು. ಇಲ್ಲಿ ಸಪ್ತಮದಲ್ಲಿ ಕೇತುಗೆ ಪರಿಹಾರ ಅಗತ್ಯ ಇದೆ. ಸಪ್ತಮದಲ್ಲಿ ಕೇತು ಇರೋದ್ರಿಂದ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಗೌರಂ ತಂ ಕೇತುಂ ಪ್ರಣಮಾಮ್ಯಂ ಈ ಮಂತ್ರ ಹೇಳ್ಕೊತಾ ಬೀದಿ ನಾಯಿಗೆ ಊಟ ಹಾಕೋದಾಗ್ಲಿ, ಗಣೇಶನಿಗೆ ಅರ್ಚನೆ ಮಾಡಿಸೋದಾಗ್ಲಿ, ಅಥವಾ ಗಣೇಶನಿಗೆ ಒಂದು ತೆಂಗಿನಕಾಯಿ ಪೂರ್ಣ ತೆಂಗಿನಕಾಯಿ ಕೊಡೋದಾಗ್ಲಿ, ಇದು ನಿಮಗೆ ಕೇತು ಪರಿಹಾರ ಆಗುತ್ತೆ. ಎರಡನೇ ಮನೆ ಧನಭಾವ ಕುಟುಂಬ ಭಾವದಲ್ಲಿ ಶನಿ ಇದ್ದಾಗ ಕೆಲಸ ಕಾರ್ಯಗಳು, ಹಣಕಾಸುಗಳು ಬರೋ ನಿಧಾನ, ಕೆಲಸ ಕಾರ್ಯಗಳ ನಿಧಾನ, ಕುಟುಂಬದಲ್ಲಿ ವ್ಯಾಜ್ಯ, ಇದೆಲ್ಲ ಎರಡನೇ ಮನೆ ಶನಿ. ಶನಿಗೆ ಅದಕ್ಕೋಸ್ಕರ ಪರಿಹಾರ ಏನು ಮಾಡುತ್ತೆ? ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಅದ್ರ ಜೊತೆ ಜೊತೆಗೆ ರಾಮರಕ್ಷಾ ಸ್ತೋತ್ರ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಈ ಮಂತ್ರಗಳು ಹೇಳ್ಕೊತಾ ಹನುಮಾನ್ ಚಾಲೀಸ ಹೇಳೋದ್ರಿಂದ ಕೂಡ ಕುಂಭರಾಶಿಯವರಿಗೆ ಅತ್ಯುತ್ತಮ ಪರಿಹಾರ ಅಂತ ಹೇಳ್ಬೋದು.